ಬಿ ಎ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ ಮೂರು, ಎರಡು ಜನಪದ ಗೀತೆಗಳು. ಈ ಎರಡು ಜನಪದ ಗೀತೆಗಳಲ್ಲಿ ಮೊದಲನೇದಾಗಿ ನಾವು ಮೊದಲನೇ ಜನಪದವಾದಂತಹ ಕೆರೆಗೆ ಹಾರ. ಈ ಕೆರೆಗೆ ಹಾರ ಜನಪದ ಗೀತೆಗೆ ಸಂಬಂಧಿಸಿದಂತಹ ಇದರ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಈಗಾಗಲೇ ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಟಿಪ್ಪಣಿ ಬರೆಯಿರಿ. ಕೆರೆಗೆ ಹಾರ. ಕೆರೆಗೆ ಹಾರ ಒಂದು ಬಹು ಜನಪ್ರಿಯ ಜನಪದ ಗೀತೆ. ಕಥನ ಕವನ ಕರುಣಾರಸ ಪ್ರಧಾನವಾದ ಈ ಜನಪದ ಗೀತೆ ತ್ಯಾಗಮಯ ಹೆಣ್ಣೊಂದರ ಹಾಗೂ ಆ ಹೆಣ್ಣಿನ ಮೇಲಿನ ಅನನ್ಯ ಪ್ರೀತಿ ಇರುವ ಪತಿಯ ತ್ಯಾಗ ಪ್ರೀತಿಗಳನ್ನು ನಿರೂಪಿಸುವ ಒಂದು ವಿಶಿಷ್ಟ ಗೀತೆ. ಇಲ್ಲಿ ಪರೋಪಕಾರದ ದೃಷ್ಟಿಯಿಂದ ಭಾಗೀರಥಿ ಪ್ರಮುಖಳೆನಿಸಿದರೆ, ಆಕೆಯ ಪತಿ ಮಾದೇವರಾಯ ಪತ್ನಿಯ ಮೇಲಿನ ಅನನ್ಯ ಪ್ರೀತಿಯ ದೃಷ್ಟಿಯಿಂದ ಪ್ರಮುಖನೆನಿಸುತ್ತಾನೆ. ಒಂದು ತ್ಯಾಗಕ್ಕೆ ಮುಡುಪಾದ ಜೀವ, ಇನ್ನೊಂದು ಪ್ರೀತಿಗಾಗಿ ಮುಡುಪಾದ ಜೀವ. ಈ ಎರಡೂ ಜೀವಗಳ ಕೆರೆಗೆ ಹಾರವಾದ ಪ್ರಸಂಗವನ್ನು ಈ ಕತೆ ಹೃದಯ ವಿದ್ರಾವಕವಾಗಿ ಚಿತ್ರಿಸುತ್ತದೆ. ಕೆರೆಗೆ ಹಾರ ಜನಪದ ಗೀತೆಯ ಎರಡು ಪ್ರಮುಖ ಪಾತ್ರಗಳೆಂದರೆ ಭಾಗೀರಥಿ ಹಾಗೂ ಮಾದೇವರಾಯ. ಕಲ್ಲನಕೇರಿಯ ಮಲ್ಲನಗೌಡರ ಕಿರಿಯ ಸೊಸೆಯಾದ ಭಾಗೀರಥಿ ಮೂಲತಃ ಮುಗ್ಧ ಸ್ವಭಾವದ ಹೆಣ್ಣು. ಹಿರಿಯರ ಮಾತಿಗೆ ತ್ಯಾಗಕ್ಕೆ ಬೆಲೆ ಕೊಡುವ ಹೆಣ್ಣು, ಅನನ್ಯ ಪತಿ ಪ್ರೇಮಿ. ಇಂಥ ಭಾಗೀರಥಿ ಮನೆಯ ಕಿರಿ ಸೊಸೆಯಾದದ್ದೇ ಅಪರಾಧವೆಂಬಂತಾಗುತ್ತದೆ. ಹಿರಿದು ಸೊಸೆಯನ್ನು ಕೊಡಬೇಕಾದದ್ದು ಧರ್ಮ. ಆದರೆ ಮನೆಯವರು ಹಿರಿಸೊಸೆಗೆ ಹಿರಿತನಕ್ಕೆ ಬೇಕೆಂದು ಕಿರಿಸೊಸೆ ಭಾಗೀರಥಿಯನ್ನೇ ಕೆರೆಗೆ ಹಾರ ಕೊಡುವುದಾಗಿ ನಿರ್ಧರಿಸುತ್ತಾರೆ. ಪರಿಣಾಮವಾಗಿ ಭಾಗೀರಥಿ ಕೆರೆಗೆ ಹಾರವಾಗುತ್ತಾಳೆ. ಭಾಗೀರಥಿ ಮುಗ್ಧೆಯಾದರೂ ದಿಟ್ಟೆ, ತ್ಯಾಗಮಯೆ. ಅಂತೆಯೇ ಆಕೆ ಯಾವುದೊಂದು ಪ್ರತೀಕಾರವಿಲ್ಲದೆ, ಅದು ಪತಿ ದಂಡಿಗೆ ಹೋಗಿದ್ದು ಆತನ ಯಾವುದೊಂದು ಒಪ್ಪಿಗೆ ಇಲ್ಲದೆ ಸ್ವ ಸಂತೋಷದಿಂದ ಕೆರೆಗೆ ಹಾರವಾಗಲು ಒಪ್ಪುತ್ತಾಳೆ. ಇದರಿಂದ ದುಃಖವಾಗುತ್ತದೆ, ಅದು ಸಹಜವೇ. ಆದರೆ ಕಣ್ಣು ಮುಂದಿನ ಆದರ್ಶ ಆಕೆಯನ್ನ ಕೈಬೀಸಿ ಕರೆಯುತ್ತದೆ. ಭಾಗೀರಥಿ ಅದಕ್ಕೆ ಓ ಗೊಡುತ್ತಾಳೆ. ತ್ಯಾಗಕ್ಕೆ ಪ್ರಾಣವನ್ನೇ ಕೊಡಲು ಸಿದ್ಧಳಾದ ಭಾಗೀರಥಿಯ ದಿಟ್ಟತನವಿದು. ಇನ್ನು ಮಾದೇವರಾಯ, ಈತ ಸೇನಾನಿಗೆ ತಕ್ಕ ಸ್ವಭಾವದ ವ್ಯಕ್ತಿ. ಅನನ್ಯ ಪತ್ನಿ ಪ್ರಾಣವೊಂದು ಕಸಕ್ಕೆ ಸಮಾನವೇ. ಅದಕ್ಕೆ ಪ್ರೀತಿಯ ಸೆಳೆತವೊಂದು ಸೇರಿಕೊಂಡರೆ ಇನ್ನಷ್ಟು ಕಸವಾಗಿ ಬಿಡುತ್ತದೆ ಪ್ರಾಣ. ಹೆಂಡತಿ ತ್ಯಾಗಕ್ಕೆ ಬಲಿದಾನವಾದ ಸಂಗತಿ ಈ ವೀರಸೇನಾನಿಯನ್ನು ಅದೇ ತ್ಯಾಗಕ್ಕೆ ಹೆಂಡತಿಯ ಮೇಲಿನ ಅನನ್ಯ ಪ್ರೀತಿ ಈತನನ್ನು ಪ್ರೇರೇಪಿಸುತ್ತದೆ. ಅದರ ಪರಿಣಾಮವೇ ಮಾದೇವರಾಯ ಕೆರೆಗೆ ಹಾರಿದ್ದು. ಹೆಂಡತಿಯನ್ನು ಹೆಂಡತಿಯನ್ನು ಬಿಟ್ಟಿರಲಾಗದ ಮಾದೇವರಾಯನ ಅನನ್ಯ ಪ್ರೀತಿಗೆ ನಲ್ಕಾಣಿಕೆಯಿದು.
ನಿರಕ್ಷರಿ ಜನಪದ ಕವಿಯೊಬ್ಬನಿಂದ ಇಂಥದ್ದೊಂದು ಕರುಣೆಯ ತ್ಯಾಗದ ಅನನ್ಯ ಪ್ರೀತಿಯ ಕತೆ ಮೂಡಿಬಂದದ್ದು ಹೇಗೆ ಎಂಬ ಅಚ್ಚರಿಯಾಗುತ್ತದೆ. ಈ ಕವಿಯ ಭಾವ ಅದೆಷ್ಟು ಕಾವ್ಯ ಸಂಪತ್ತಿನಿಂದ ಕೂಡಿದೆ. ಕವಿಯ ಹೃದಯಕ್ಕೆ ವಿದ್ಯೆಯ ಅಗತ್ಯವಿಲ್ಲ, ಲೋಕವನ್ನು ಕಂಡರಿಯುವ ಹೃದಯವೊಂದಿದ್ದರೆ ಸಾಕು ಎನ್ನುವುದಕ್ಕೆ ಕೆರೆಗೆ ಹಾರ ಒಂದು ಜ್ವಲಂತ ನಿದರ್ಶನ. ಈ ಅರ್ಥದಲ್ಲಿ ಕುಚಿತೋ ದದೆಯುಂ ಕಾವ್ಯ ಪ್ರಯೋಗ ಪರಿಣತ್ ಮತಿಗಳ್ ಎಂಬ ನೃಪತುಂಗ ಕನ್ನಡಿಗರನ್ನ ಕೈವಾರಿಸಿದ್ದು ಶಾಶ್ವತ ಸತ್ಯವೆನಿಸುತ್ತದೆ ಎಂಬುದು ಇಷ್ಟು ಕೆರೆಗೆ ಹಾರ ಜನಪದ ಗೀತೆಯ ಒಂದು ಸ್ವಾರಸ್ಯವಾದಂತಹ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರಿದು ಈ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣ ಪ್ರಶ್ನೋತ್ತರಗಳನ್ನು ನೋಡುವುದಾದರೆ, ಅದರಲ್ಲಿ ಪ್ರಶ್ನೆ ನಂಬರ್ ಒಂದು, ವಾಲಿಯ ಜೋಡೈದು ಒಲಿಯಾಗ ಹಾಕವ್ವ. ಈ ಪ್ರಶ್ನೆಗೆ ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕೆರೆಗೆ ಹಾರ ಕಥನ ಕವನದಿಂದ ಆಯ್ದುಕೊಳ್ಳಲಾಗಿದೆ. ತಾಯಿ ವಾಲೆ ಜೋಡು ಕೊಡುವುದಾಗಿ ಧೈರ್ಯ ಹೇಳಿದ ಸಂದರ್ಭದಲ್ಲಿ ಭಾಗೀರಥಿ ಈ ಮಾತನ್ನು ಹೇಳುತ್ತಾಳೆ. ಸ್ಪಷ್ಟೀಕರಣ: ಭಾಗೀರಥಿಯನ್ನ ಕೆರೆಗೆ ಹಾರ ಕೊಡಬೇಕೆಂದು ಮನೆಯಲ್ಲಿ ಮಾತಾಗುತ್ತದೆ. ಆಗ ಭಾಗೀರಥಿಗಾದ ದುಃಖ ಅಪಾರ. ಕೊನೆಯ ಸಲ ತವರಿಗೆ ಹೋಗಿ ಬರಬೇಕೆಂಬ ಬಯಕೆಯಾಗುತ್ತದೆ. ಅತ್ತೆಯ ಅಪ್ಪಣೆ ಪಡೆದು ತವರಿಗೆ ಬರುತ್ತಾಳೆ ಭಾಗೀರಥಿ. ಯಾವ ಪೂರ್ವ ಸೂಚನೆಯಿಲ್ಲದೆ ಮಗಳು ಬಂದುದನ್ನು ಕಂಡ ತಾಯಿಗೆ ಅಚ್ಚರಿಯಾಗುತ್ತದೆ. ಮಗಳು ಬಂದ ಕಾರಣವನ್ನು ಕೇಳುತ್ತಾಳೆ. ಭಾಗೀರಥಿ ತನ್ನನ್ನು ತನ್ನ ಅತ್ತೆ ಮಾವರು ಬೇರೆ ಇಡಲು ನಿರ್ಧರಿಸಿದ್ದಾರೆಂದು ಸುಳ್ಳು ಹೇಳುತ್ತಾಳೆ. ಆಗ ತಾಯಿ ಇಟ್ಟರೆ ಇಡಲೇಳು, ವಾಲೆ ಜೋಡು ಕೊಡುತ್ತೇನೆ ಎಂದು ಧೈರ್ಯ ತುಂಬುತ್ತಾಳೆ. ಆಗ ಭಾಗೀರಥಿ ಈ ಮೇಲಿನಂತೆ ಹೇಳುತ್ತಾಳೆ ಎಂಬುದು ಆ ಒಂದು ಪ್ರಶ್ನೆಗೆ ಸಂದರ್ಭದೊಡನೆಯ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಪ್ರಶ್ನೆ ನಂಬರ್ ಎರಡು, ಐದು ಮೆಟ್ಲೇರುವುದಕ್ಕ ನಡುಮಠ ಹರಿದಾಳ ಗಂಗಿ. ಇದರ ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಕೆರೆಗೆ ಹಾರ ಕಥನ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಭಾಗೀರಥಿ ಕೆರೆಗೆ ಹಾರವಾದ ಬಗೆಯನ್ನ ವಿವರಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಭಾಗೀರಥಿಯನ್ನು ಕೆರೆಗೆ ಹಾರ ಕೊಡುವ ನಿಮಿತ್ತ ಗಂಗಾ ಪೂಜೆ ಕಾದದ್ದು ಒಂದು ಸಂಪ್ರದಾಯ. ಈ ಪ್ರಕಾರ ಗಂಗಾ ಪೂಜೆ ಮುಗಿಸಿ ಎಲ್ಲರೂ ಊಟ ಮಾಡುತ್ತಾರೆ. ಬಳಿಕ ಎಲ್ಲರೂ ಮನೆಗೆ ಹೊರಡುತ್ತಾರೆ. ಆದರೆ ಬೇಕಂತಲೇ ಕೆರೆಯಲ್ಲಿ ಬಟ್ಟಲೊಂದನ್ನು ಬಿಟ್ಟು ಬಂದು ಅದನ್ನು ತರಲು ಭಾಗೀರಥಿಯನ್ನೇ ಕಳಿಸುತ್ತಾರೆ. ಭಾಗೀರಥಿ ಕೆರೆಗೆ ಬಂದು ಬಟ್ಟಲನ್ನು ತೆಗೆದುಕೊಂಡು ಇನ್ನೇನು ಮೆಟ್ಟಿಲನ್ನು ಏರುತ್ತಿದ್ದಂತೆ ದೋ ದೋ ಮಳೆ ಸುರಿದು ಕೆರೆ ತುಂಬಿ ಬರುತ್ತದೆ. ಭಾಗೀರಥಿ ಐದನೆಯ ಮೆಟ್ಟಿಲಿಗೆ ಬರುವಷ್ಟರಲ್ಲಿ ಗಂಗೆ ತುಂಬಿ ಹರಿಯುತ್ತಾಳೆ. ಭಾಗೀರಥಿ ಕೆರೆಗೆ ಹಾರವಾಗುತ್ತಾಳೆ. ಇದನ್ನು ವಿವರಿಸುತ್ತಾ ಜನಪದ ಕವಿ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಈ ಒಂದು ಪ್ರಶ್ನೆಗೆ ಸಂದರ್ಭದೊಡನೆಯ ಸ್ಪಷ್ಟೀಕರಣಕ್ಕೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳುತ್ತಾ ಈ ಎರಡು ಪ್ರಶ್ನೆಗಳಿಗೆ ಸಂದರ್ಭದೊಡನೆ ಸ್ಪಷ್ಟೀಕರಣದ ಉತ್ತರಗಳನ್ನು ನಾವು ನೋಡಿದ್ದೇವೆ.
ಇನ್ನು ಮುಂದುವರೆದು ಒಂದು ಅಂಕದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ನೋಡುವುದಾದರೆ, ವಸ್ತುನಿಷ್ಠ ಪ್ರಶ್ನೆಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ಕೆರೆಯನ್ನು ಕಟ್ಟಿಸಿದವರಾರು? ಉತ್ತರ, ಕಲ್ಲನಕೆರೆಯ ಮಲ್ಲನಗೌಡರು. ಪ್ರಶ್ನೆ ನಂಬರ್ ಎರಡು, ಕೆರೆ ಕಟ್ಟಿಸಿದ ಉದ್ದೇಶವೇನು? ಉತ್ತರ, ಪರೋಪಕಾರ ಅಥವಾ ಲೋಕಹಿತ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಕೆರೆ ಕಟ್ಟಿಸಿದರೂ ಏನೂ ಇಲ್ಲ? ಉತ್ತರ, ಸೆರೆಮುಕ್ಕ ನೀರು ಇಲ್ಲ. ಪ್ರಶ್ನೆ ನಂಬರ್ ನಾಲ್ಕು, ಜ್ಯೋತಿಷಿ ಹೇಳಿದ್ದೇನು? ಉತ್ತರ, ಹಿರಿಸೊಸೆ ಮಲ್ಲವ್ವನನ್ನು ಕೆರೆಗೆ ಹಾರ ಕೊಟ್ಟರೆ ನೀರು ಬರುತ್ತದೆ ಎಂದು ಜ್ಯೋತಿಷಿ ಹೇಳುತ್ತಾನೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ಕಿರಿಸೊಸೆ ಭಾಗೀರಥಿಯನ್ನು ಕೆರೆಗೆ ಹಾರ ಕೊಡಲು ಕಾರಣವೇನು? ಉತ್ತರ, ಹಿರಿಸೊಸೆ ಮನೆ ಹಿರಿತನಕ್ಕೆ ಬೇಕೆಂಬ ವಿಚಾರವೇ ಭಾಗೀರಥಿಯನ್ನು ಕೆರೆಗೆ ಹಾರ ಕೊಡಲು ಕಾರಣ. ಪ್ರಶ್ನೆ ನಂಬರ್ ಆರು, ಭಾಗೀರಥಿ ಗಂಡ ಯಾರು? ಉತ್ತರ, ಮಾದೇವರಾಯ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಏಳು, ಮಾದೇವರಾಯ ಏನಾಗಿದ್ದ? ಉತ್ತರ, ಸೈನ್ಯದಲ್ಲಿ ಸೈನಿಕನಾಗಿದ್ದ. ಪ್ರಶ್ನೆ ನಂಬರ್ ಎಂಟು, ಭಾಗೀರಥಿ ಕೆರೆಗೆ ಹಾರವಾದಾಗ ಮಾದೇವರಾಯ ಎಲ್ಲಿದ್ದ? ಉತ್ತರ, ದೂರದ ದಂಡಿನಲ್ಲಿದ್ದ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಭಾಗೀರಥಿ ಕೆರೆಗೆ ಹಾರವಾದ ಸತ್ಯವನ್ನು ಮಾದೇವರಾಯನಿಗೆ ಹೇಳಿದವರಾರು? ಉತ್ತರ, ಭಾಗೀರಥಿಯ ಗೆಳತಿ. ಪ್ರಶ್ನೆ ನಂಬರ್ ಹತ್ತು, ಮಾದೇವರಾಯನ ನಿರ್ಧಾರವೇನು? ಉತ್ತರ, ಕೆರೆಗೆ ಹಾರಿ ಹೆಂಡತಿಯನ್ನು ಸೇರಿಕೊಂಡದ್ದು ಎಂಬುದು ಇಷ್ಟು ಉತ್ತರವಾಗಿತ್ತು. ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಅಷ್ಟು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಇಟ್ಟುಕೊಂಡು ಪರೀಕ್ಷೆಯಲ್ಲಿ ಕೇಳಬಹುದಂಥ ನಿಟ್ಟಿನಲ್ಲಿ ಎಲ್ಲ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡಲಾಗಿದೆ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೋರೋದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.